ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಇದೊಂದು Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಕ್ರೂಸರ್.
ಹಾಂ ಸರ್, ಹೌದು ಸರ್.
ಮಾಡಲ್ ಇದು?
ಮಾಡಲು 15 ಎಂಡ್ ಅದ ನೋಡಿ ಸರ್, ಕೊನಿದ ನೋಡಿ.
15 ಎಂಡಿಂಗ?
ಹಾಂ ಸರ್.
ಓನರ್ ಎಷ್ಟು ಇದ್ದಾರೆ?
ಓನರು ಆರನೇದು, ಆರ್ನ ಏಳನೇದವನೇ ಇದ್ದೀನಿ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಅದಾವ ರೀ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ರಿ, ಎಲ್ಲ ಕ್ಲಿಯರ್ ಅದ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
2 ಲಕ್ಷ ಆಗ್ಯದ ರೀ.
2 ಲಕ್ಷ ಹೊಡಿದ್ಯಾ?
ಹಾಂ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ರೀ, ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ನಾಲ್ಕು ಸಿಲ್ ಅದ ನೋಡ್ರಿ, ಫೋಟೋ ಹಾಕಿ ನೋಡಿ.
ನಾಲ್ಕು ನಾಲ್ಕು ಚೆನ್ನಾಗಿದಾವ?
ಹಾಂ ರೀ.
ಇದು ಒಳಗಡೆ ಏನೇನು ಹಾಕ್ಸಿದ್ರ ಗಾಡಿಗೆ?
ಒಳಗೆ ಊಫರ್ ಅದಾವ್ರಿ. ಟಿವಿ ಅದ. ಎಲ್ಲ ಚೆನ್ನಾಗದ ರೀ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಲೈಟಿಂಗ್ ಗೀಟಿಂಗ್ ಎಲ್ಲ ಐತೆ.
ಲೈಟಿಂಗ್ಸ್, ಸಿಸ್ಟಮ್ ಎಲ್ಲ ಇದೆ?
ಎಲ್ಲ ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಎಷ್ಟು ಸೀಟರ್ ಗಾಡಿ? 12 ಸೀಟರ್?
11+2, ಹ್ಞೂ, ಒನ್ ರೀ. 12.
12 ಸೀಟರ್.
ಹಾಂ ರೀ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಇದು 14-15 ಬರುತ್ತೆ ರೀ.
14ರಿಂದ 15.
ಹಾಂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು ಗುಲ್ಬರ್ಗ ಡಿಸ್ಟ್ರಿಕ್ಟ್, ಚಿತ್ತಾಪುರ ತಾಲೂಕ್ ರೀ.
ಗುಲ್ಬರ್ಗ ಡಿಸ್ಟಿಕ್?
ಚಿತ್ತಾಪುರ ತಾಲೂಕ್ ರೀ.
ಚಿತ್ತಾಪುರ.
ಹಾಂ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂಬತ್ತುವರೆ ಹೇಳತ್ತೀವಿ ರೀ.
ಒಂಬತ್ತುವರೆ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಒಂದು 10-20 ಹೆಚ್ಚು ಕಮ್ಮಿ, 9:30ರ ತನಕ ಬಂದ್ರೆ ಬಿಡ್ತೀನಿ.
ಎಷ್ಟಣ್ಣ?
9:30ರ ತನಕ.
9:30?
ಹಾಂ ರೀ, 9,30,000.
9,30,000ನಾ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಅದೇ ಹೇಳ್ತೀನಲ್ರಿ, ಒಂದು 20-30 ಸಾವಿರ, ಅದೇ ಒಂಬತ್ತು 30, ಒಂಬತ್ತು ಇಪ್ಪತ್ತರ ತನಕ.
ಮಾಡಲ್ ಎಷ್ಟಿದೆ?
15 ಎಂಡ್ ರೀ.
15 ಎಂಡಿಂಗಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ, ಎಲ್ಲ ಹೊಸದಿದೆ ರೀ ಎಲ್ಲ.
ಮಾಡಿ ಗಾಡಿ ಕೊಡಿ.
ಬ್ಯಾಟ್ರಿ ಗಿಟ್ರಿ ಎಲ್ಲ ಹೊಸದ್ ಹಾಕಿನ್ರಿ.
ಬ್ಯಾಟ್ರಿ ಎಲ್ಲ ಹೊಸದಿದೆಯಾ?
ಅಪ್ ಸರ್ವಿಸ್ ಗಿಪ್ ಸರ್ವಿಸ್ ಎಲ್ಲ ಮಾಡ್ತೀನಿ.
ಹೌದಾ?
ಹಾಂ ರೀ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಮಾಡಿ ಗಾಡಿ ಕೊಡಿ.
Okay sir, okay.
Thank you.